ಪ್ರಿಯ ಸ್ನೇಹಿತರೆ, ಮೊಹರಂ ಹಬ್ಬದ ಶುಭಾಶಯಗಳು. ಮೊಹರಂ ಹಬ್ಬದ ದೇವರ ಉಡಿಚೀಲಗಳನ್ನು ಮಾರಾಟವಾಗಿದೆ ಆಗುತ್ತಿದೆ. ತಾವುಗಳು ನಿಮಗೆ ಬೇಕಾದಲ್ಲಿ ಈ ಸ್ಕ್ರೀನ್ ಮೇಲೆ ಇರುವಂತಹ ನಂಬರಿಗೆ ಕರೆ ಮಾಡಿ. ಬಳ್ಳಾರಿಯಲ್ಲಿ ಇರುತ್ತದೆ ಇದು. ಬಳ್ಳಾರಿಯಿಂದ ನೀವೇ ಬಂದು ತೆಗೆದುಕೊಂಡು ಹೋಗ್ತಕ್ಕದ್ದು. ಬಸ್ಸಿಗೆ ಇಟ್ಟು ಕಳ್ಸೋದಾಗಲಿ ಅದು ಇದು ಆದರೆ ಯಾವುದೂ ಇರಲ್ಲ. ನೀವು ಬಂದು ಮುಂದೆ ಬಂದು ನೋಡಿ ತಗೊಂಡು ಹೋಗ್ತಕ್ಕದ್ದು. ನಿಮ್ಮ ಹೆಚ್ಚಿನ ಮಾಹಿತಿಗಾಗಿ ಈ ಸ್ಕ್ರೀನ್ ಮೇಲೆ ಇರುವಂತಹ ನಂಬರಿಗೆ ಕರೆ ಮಾಡಿ. ಇಂತಿ ನಿಮ್ಮ ಬಿ ಎಚ್ Hussain Sab. ಈ ವಿಡಿಯೋ ನೋಡ್ತಕ್ಕದ್ದವರು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಹಾಗೂ ದೇವರ ಛತ್ರಿಗಳನ್ನು ಕೂಡ ರೆಡಿ ಮಾಡಿ ಕೊಡಲಾಗುತ್ತದೆ. ದೇವರ ಛತ್ರಿ ಸ್ಕ್ರೀನ್ ಈ ವಿಡಿಯೋದಲ್ಲಿ ಕಾಣುತ್ತಲ್ಲ, ಈ ಛತ್ರಿಗಳು ಏನು ಮಾಡಿ ಕೊಡಲಾಗುತ್ತದೆ ನೋಡಿ.